ಗೆದ್ದು ಬಾ ಆರ್ ಸಿ ಬಿ, ಇದು ಆರ್ ಸಿ ಬಿಯ ಹೊಸ ಅಧ್ಯಾಯ. ಇವತ್ತು ನಡೀತಾ ಇರುವಂತದ್ದು ಮಾಡು ಇಲ್ಲವೇ ಮಡಿ ಪಂದ್ಯ. ಕಪ್ಪು ಗೆಲ್ಲಬೇಕು ಅಂತ ಹೇಳಿದ್ರೆ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಇವತ್ತಿನ ಪಂದ್ಯವನ್ನ ಗೆಲ್ಲಲೇಬೇಕು. ರಾಯಲ್ಸ್ ಬ್ಯಾಟಲ್ ನಲ್ಲಿ ಗೆಲ್ಲೋದು ಯಾರು ಹಾಗಾದ್ರೆ? ಈ ಬಗ್ಗೆ ನಾವು ನಿಮ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ, ಚರ್ಚೆಯನ್ನ ನಡೆಸ್ತಾ ಹೋಗ್ತೀವಿ. ನಮ್ಮ ಸ್ಟುಡಿಯೋದಲ್ಲಿ ಅತಿಥಿಗಳು ಕೂಡ ಜಾಯ್ನ್ ಆಗಿದ್ದಾರೆ. ಇದೇ ಹೊತ್ತಿನ ವಿಶೇಷ ಗೆದ್ದು ಬಾ R C B, R C ಬಿಯ ಹೊಸ ಅಧ್ಯಾಯ. ನಾನು ಸಂಪತ್ ಭಂಡಾರು.
I just want to let everyone know, ಇದು ಆರ್ ಸಿ ಬಿಯ ಹೊಸ ಅಧ್ಯಾಯ.
ಸತತ ಸೋಲು, ಅವಮಾನಗಳ ಮೇಲೆ ಅವಮಾನ, ಆದ್ರೆ ಪುಟಿದೆದ್ದಿದ್ದು ನಮ್ಮ ಟೀಮ್ ಆರ್ ಸಿ ಬಿ. ಕೊನೆ ಹಂತದಲ್ಲಿ ರೋಚಕವಾಗಿ ಗೆಲುವನ್ನ ಸಾಧಿಸ್ತಾ ಈಗ ಪ್ಲೇ ಆಫ್ ಹಂತಕ್ಕೆ ಬಂದು ತಲುಪಿದೆ. ರಾಯಲ್ಸ್ಗಳ ಬ್ಯಾಟಲ್ನಲ್ಲಿ ಗೆಲುವು ಯಾರು ಸಾಧಿಸ್ತಾರೆ, ಚರ್ಚೆಯನ್ನು ನಡೆಸ್ತಾ ಹೋಗ್ತೀವಿ. ಮೊದಲನೇದಾಗಿ ನಮ್ಮ ಸ್ಟುಡಿಯೋದಲ್ಲಿ ವಿಶ್ವನಾಥ್ ಕೂಡ ಜಾಯ್ನ್ ಆಗಿದ್ದಾರೆ. ಹಾಯ್ ವಿಶ್ವನಾಥ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಹಲೋ ಸಂಪತ್.
ಕ್ರೀಡಾ ವಿಶ್ಲೇಷಕರು ಹಾಗೆಯೇ ನನ್ನ ಸಹೋದ್ಯೋಗಿ ಆಗಿರುವಂತಹ ಮಲ್ಲಿಕಾರ್ಜುನ್ ಪಾಟೀಲ್ ಕೂಡ ನಮ್ಮ ಈ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಹಾಯ್ ಮಲ್ಲಿಕಾರ್ಜುನ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸಂಜು ಸಿಸೇರಾ ಕೂಡ, ಸಂಜಯ್ ಸಿಸೇರಾ ಕೂಡ ನಮ್ಮ ಈ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಹಾಯ್ ಸಂಜಯ್, ಕಾರ್ಯಕ್ರಮಕ್ಕೆ ಸ್ವಾಗತ. ವಿಶ್ವನಾಥ್ ಹರಿಹರ, ನಿಮ್ಮಿಂದನೇ ಪ್ರಾರಂಭಿಸ್ತೀನಿ. ಹೊಸ ಅಧ್ಯಾಯ ಶುರು ಆಗ್ಬಿಟ್ಟಿದೆ, ಎಲ್ಲ ಗೆಲುವು ನಮ್ದೇ ಆಗ್ತಾ ಇದೆ, ಮುಟ್ಟಿದೆಲ್ಲ ಚಿನ್ನ ಆರ್ ಸಿ ಬಿ. ಇವತ್ತಿನ ಪಂದ್ಯದ ಬಗ್ಗೆ ನಿಮ್ಮ ಅನಿಸಿಕೆ, ರಾಯಲ್ಸ್ ಬ್ಯಾಟಲ್ ಹೆಂಗಿರುತ್ತೆ?
ಹಾಂ, ಖಂಡಿತವಾಗ್ಲೂ ಈಗಾಗಲೇ ನೀವು ಹೇಳಿದ ಹಾಗೆ ಮೊದಲೇ ಫಸ್ಟ್ ಹಾಫ್ ಏನಿತ್ತಲ್ಲ, ಅದೇನೋ ಸಿನಿಮಾ ಲೆಕ್ಕಾಚಾರದಲ್ಲಿ ಮಾತನಾಡೋದಾದ್ರೆ ಫಸ್ಟ್ ಹಾಫ್ ತುಂಬ ಬೋರಿಂಗ್ ಆಗಿತ್ತಪ್ಪ.
ಎಸ್ ವಿಶ್ವ, ಒಂದ್ ನಿಮಿಷ, ಗೆಸ್ಟ್ ಕೂಡ ನಮ್ಮ ಈ ಕಾರ್ಯಕ್ರಮದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ವೈಶಾಖ್ ವಿಜಯ್ ಕುಮಾರ್ ಅವರ ತಂದೆ, ಆರ್ ಸಿ ಬಿ ತಂಡದ ಆಟಗಾರ ವೈಶಾಖ್ ವಿಜಯ್ ಕುಮಾರ್ ಅವರ ತಂದೆ ವಿಜಯ್ ಕುಮಾರ್ ಅವರು ಕೂಡ ನಮ್ಮ ಈ ಕಾರ್ಯಕ್ರಮದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಸರ್, ಹೆಂಗನಿಸ್ತಾ ಇದೆ ನಿಮ್ಮ ಪುತ್ರ ಆಡ್ತಾ ಇರುವಂತ ಟೀಮ್, ನಮ್ಮ ಕನ್ನಡದ ಟೀಮ್ ಆರ್ ಸಿ ಬಿ ಇವತ್ತು ಪ್ಲೇ ಆಫ್ ಹಂತಕ್ಕೆ ತಲುಪಿದೆ, ಎಷ್ಟು ಖುಷಿ ಇದೆ ಸರ್ ನಿಮ್ಮಲ್ಲಿ?
ನಮಸ್ಕಾರ. ತುಂಬಾ ಖುಷಿ ಇದೆ. ಒಂಥರ ಏನು ನಾವು ಏನು ಹೇಳ್ಕೊಳಕ್ಕೆ ಆಗಲ್ಲ, ಆ ಒಂದು ಖುಷಿ ನಮ್ಮಲ್ಲಿದೆ. ಈಗ ನಾನು ಮೊದ್ಲೇ ಆರ್ ಸಿ ಬಿ ಫ್ಯಾನ್ ಮುಂಚೆಯಿಂದ. ಆ, ಯಾವಾಗ ಆರ್ ಸಿ ಬಿ ಫಾರಂ ಆಯ್ತು ಅವತ್ತಿಂದ ಇವತ್ತವರೆಗೂ ನಾನು ಆರ್ ಸಿ ಬಿ ಫ್ಯಾನ್. ಅದ್ ಏನ್ ದೇವರ ಕೃಪೆನೋ ಗೊತ್ತಿಲ್ಲ, ನನ್ ಮಗನೂ ಆರ್ ಸಿ ಬಿ ಟೀಮ್ ನಲ್ಲಿ ಸೆಲೆಕ್ಟ್ ಆಗಿದ್ದು ನಮ್ಗೆ ಬಹಳ ಸಂತೋಷ ತಂದಿದೆ. ನಿಜವಾಗ್ಲೂ ನಾವೊಂದು ಆ ಅದೃಷ್ಟ ಮಾಡಿದ್ವಿ ಈ ಒಂದು ಟೀಮ್ ನಲ್ಲಿ ಆಡೋದಕ್ಕೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಆರ್ ಸಿ ಬಿಯಲ್ಲಿ ನಿಮ್ಮ ಮಗ ಕೂಡ ಸಾಕಷ್ಟು ಪಂದ್ಯಗಳನ್ನು ಆಡಿದ್ದಾರೆ, ಉತ್ತಮ ಪ್ರದರ್ಶನವನ್ನು ನೀಡಿದ್ದಾರೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಈ ಮೊದಲನೇದಾಗಿ ನಾನು ಆರ್ ಸಿ ಬಿ ತಂಡಕ್ಕೆ ಮತ್ತು ಮ್ಯಾನೇಜ್ಮೆಂಟ್ಗೆ ತುಂಬಾ thanks ಹೇಳ್ತೀನಿ. ಯಾಕೆಂದ್ರೆ ಅವನನ್ನ ಈ ಒಂದು ತಂಡಕ್ಕೆ ಸೇರ್ಪಡೆ ಮಾಡ್ಕೊಂಡಿದ್ದು ಬಹಳ ಒಂದು ವಿಶೇಷವಾದ ಒಂದು ರೀತಿನಲ್ಲಿ. ಯಾಕೆಂದ್ರೆ ಅವನು ಹೋಗಿದ್ದು ನೆಟ್ ಬೌಲರ್ ಆಗಿ ಹೋಗಿದ್ದವನು ಆರ್ ಸಿ ಬಿ ನಲ್ಲಿ.
ಹ್ಮ್ ಹ್ಮ್
ಅದನ್ನ ಅವನ ಬೌಲಿಂಗ್ ಅನ್ನ ಗಮನಿಸಿ ಅವನ ಟೀಮ್ ನಲ್ಲಿ ತಗೊಂಡಿದ್ದಕ್ಕೆ ನಾನು ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೇನೆ.
ಹ್ಮ್
ಇದುವರೆಗೂ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ದಾನೆ. ಮೊದಲನೇ ಪಂದ್ಯದಲ್ಲೇ ಮೂರು ವಿಕೆಟ್ ಗಳನ್ನ ಪಡೆದು ಎಲ್ಲರ ಗಮನವನ್ನು ಸೆಳೆದ. ಮೊದಲನೇ ವಿಕೆಟ್ ವಾರ್ನರ್ ಅವರು ಕ್ಯಾಚ್ ಹಿಡಿದಿತ್ತು ಕೊಹ್ಲಿ ಅವರು.
ಹ್ಮ್
ಬಹಳ ಉತ್ತಮವಾದಂತ ಸನ್ನಿವೇಶ ಒಂದು ಮೊದಲನೇ ಪಂದ್ಯದಲ್ಲಿ.
ಹ್ಮ್
ಇದುವರೆಗೂ ಎಲ್ಲಾ ಸಿಕ್ಕಂತಹ ಎಲ್ಲಾ ಆಪರ್ಚುನಿಟಿನಲ್ಲೂ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ದಾನೆ. ಬಹಳ ಖುಷಿ ಆಗ್ತಾ ಇದೆ.
ಸರ್, ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಕಳೆದ ವರ್ಷ ವೈಶಾಖ್ ಅವರು ಕೂಡ ಇಂಟರ್ವ್ಯೂನಲ್ಲಿ ಹೇಳ್ತಾ ಇದ್ರು, ವಿರಾಟ್ ಕೊಹ್ಲಿ ಅವರು ನನಗೊಂದು ಬ್ಯಾಟ್ ಕೊಟ್ಟಿದ್ರು, ಆ ಬ್ಯಾಟ್ನಿಂದ ನಾನು ಉತ್ತಮ ಪ್ರದರ್ಶನ ನೀಡಿದೆ ಅಂತ. ಆ ಆ ಘಟನೆ ಬಗ್ಗೆ ಅಥವಾ ಆ ವಿಚಾರದ ಬಗ್ಗೆ ಹೇಳ್ತಾ ಹೋಗೋದದು ಸರ್?
ಆ ವಿರಾಟ್ ಕೊಹ್ಲಿ ಈಗ ಅವರ ಒಂದು ಟೀಮ್ ನಲ್ಲಿ ಒಂದು ಬಹಳ ಮುಖ್ಯವಾದಂತ ಪಾತ್ರ ವಹಿಸಿರ್ತಕ್ಕಂತ ಈ ಒಂದು ಇಡೀ ಕ್ರಿಕೆಟ್ ನ ಜಗತ್ತಿಗೆ ರಾಜನಾಗಿರ್ತಕ್ಕಂಥ ವಿರಾಟ್ ಕೊಹ್ಲಿ ಅವರು ಆರ್ ಸಿ ಬಿ ತಂಡದಲ್ಲಿ ಇದ್ದು ಅಲ್ಲಿರ್ತಕ್ಕಂಥ ಎಲ್ಲಾ ಪ್ಲೇಯರ್ಸ್ ಗಳನ್ನ ಎಷ್ಟು ಚೆನ್ನಾಗಿ ಅವರು ಹೊಂದ್ಕೊಂಡು ಹೋಗ್ತಾ ಇದ್ದಾರೆ ಅಂದ್ರೆ ಬಹಳ ಖುಷಿ ಆಗತ್ತೆ.
ಹ್ಮ್
ಅದೇ ರೀತಿ ವೈಶಾಖ್ ಸಹ ತುಂಬಾ ಒ- ಒಳ್ಳೆ ಒಡನಾಟಿಕೆ ಇದೆ ಅವರಿಬ್ಬರ ಮಧ್ಯೆ.
ಹ್ಮ್
ಒಂದು ಬ್ಯಾಟನ್ನ ಕೊಟ್ಟಿದ್ರು ರಂಜಿ ಟ್ರಾಫಿ ಪಂದ್ಯದಲ್ಲಿ. ವೈಶಾಖ್ ಅವರು ಆ ರಂಜಿ ಟ್ರಾಫಿನಲ್ಲೇ ತಮ್ಮ ಮೊದಲನೇ ಶತಕವನ್ನ ಬಾರಿಸಿದ್ರು.
ಹ್ಮ್
ಬಹಳ ಖುಷಿ ಆಯ್ತು. ನಾನು ಕೇಳಿದೆ, ಏನಪ್ಪಾ ಡಿಫರೆನ್ಸ್ ಅಂದೆ.
ಹ್ಮ್
ಇಲ್ಲಪ್ಪ, ವಿರಾಟ್ ಕೊಹ್ಲಿ ಕೊಟ್ಟಿದ್ ಬ್ಯಾಟು ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ, ಅದೇನೋ ಒಂಥರ ಕಾನ್ಫಿಡೆನ್ಸ್ ಆ ಬ್ಯಾಟ್ ಇಟ್ಕೊಂಡ್ರೆ, ಹಾಗಾಗಿ ರನ್ಸ್ ಬಂತು, ನನ್ಗೂ ಖುಷಿ ಆಗಿದೆ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಸರ್, ಮುಖ್ಯವಾಗಿ ಬಾಲ್ಯದಿಂದ ಇಲ್ಲಿಯವರೆಗೆ ಸರ್, ವೈಶಾಖ್ ಅವರ ಪ್ರತಿಯೊಂದು ಹೆಜ್ಜೆಯ ಜೊತೆಯಾಗಿ ನೀವು ನಿಂತಿದ್ದೀರಿ, ತಂದೆಯಾಗಿ, ಗುರುವಾಗಿ ಎಲ್ಲ ಹಂತದಲ್ಲೂ ಕೂಡ ನಿಂತಿದ್ದೀರಿ. ವೈಶಾಖ್ ಅವರಲ್ಲಿ ಈ ಕ್ರಿಕೆಟ್ ಆಸಕ್ತಿ ಯಾವಾಗಿಂದ ಹುಟ್ಟಿತು ಸರ್? ಅಥವಾ ನೀವೇ ಸ್ಫೂರ್ತಿ ಆದ್ರ ನನ್ನ ಮಗ ಕ್ರಿಕೆಟ್ ಆಡಬೇಕು, ಮುಂದೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಆಡಿ ದೊಡ್ಡ ಹೆಸರು ಮಾಡಬೇಕು, ಈ ಕನಸನ್ನ ನೀವು ಕೂಡ ಕಂಡಿದ್ರ ಸರ್ ಹೆಂಗೆ?
ಇಲ್ಲ, ನಾನು ಮೊದಲು ಕೋಚ್ ಆಗಿ ಕೆಲಸ ಇದ್ದೆ, ಈಗ್ಲೂ ಕೋಚ್ ಆಗಿ ಕೆಲಸ ಮಾಡ್ತೀನಿ. ನನಗೆ ನನ್ನ ಮಗ ನನ್ನ ಜೊತೆನಲ್ಲಿ ನಾನು ಕ್ರಿಕೆಟ್ ಹೋಗ್ಬೇಕಾದ್ರೆ ನಾನು ಯಾವಾಗ್ಲೂ ಬರ್ತೀನಿ ಬರ್ತೀನಿ ಅಂತ ಗಲಾಟೆ ಮಾಡ್ತಾ ಇದ್ದ.
ಹ್ಮ್
ಹಾಗಾಗಿ ನಾನು ರಾಜರಾಜೇಶ್ವರಿ ನಗರದಲ್ಲಿ ಒಂದು ಬೆಸ್ಟ್ ಕ್ಲಬ್ ಅಂತ ಒಂದು ಅಕಾಡೆಮಿ ಇತ್ತು. ಆ ಅಕಾಡೆಮಿನಲ್ಲಿ ನಾನು ಕೋಚ್ ಆಗಿ ಕೆಲಸ ಮಾಡ್ತಾ ಇದ್ದೆ. ನನ್ನ ಜೊತೆನಲ್ಲಿ ದಿನ ಬರೋನು.
ಹ್ಮ್
ಬಂದಾಗ ಅಲ್ಲಿದ್ದಂತಹ ದೇವನಾಥ್ ಅಂತ ಒಬ್ಬರು ಕೋಚ್, ಬಹಳ ಉತ್ತಮವಾದಂತಹ ಎನ್ ಜಿ ಎಫ್ ನಲ್ಲಿ ಆಡ್ತಾ ಇದ್ದಂತ ಆಟಗಾರ, wicket keeper opening batsman Devanath ಅಂತ.
ಹ್ಮ್ ಹ್ಮ್
ಅವರು ಇವನ್ನ ವಿಜಯ್ ಆಡಕ್ ಬಿಡ್ರಿ, ನೋಡೋಣ ಹುಡುಗ ಏನ್ ಮಾಡ್ತಾನೆ ಅಂತ. ಇವಾಗ ಸೆವೆನ್ ಇಯರ್ಸ್ ಓಲ್ಡ್ ಅವಾಗ.
ಹ್ಮ್
ಸರಿ ಅನ್ಬಿಟ್ಟು ಓಕೆ, ಏನೋ ದೇವನಾಥ್ ಸರ್ ಹೇಳ್ತಾ ಇದಾರಲ್ಲ ಅಂತ ಹೋಗು ಅಂತ ಹೇಳ್ದೆ.
ಹ್ಮ್
ಅವನ ಕೆಲವೇ ದಿನಗಳಲ್ಲಿ ದೇವನಾಥ್ ಹೇಳಿದ್ರು, ವಿಜಯ್ ಇವನಲ್ಲಿ ತುಂಬಾ ಕ್ರಿಕೆಟ್ ಇದೆ, ದಯವಿಟ್ಟು ಕಾನ್ಸಂಟ್ರೇಟ್ ಮಾಡಿ, ಇವನ್ನ ಸುಮ್ನೆ ಹಿಂಗಂದ್ರೆ ಹಂಗ್ ಬಿಟ್ಬಿಡ್ಬೇಡಿ. ಕ್ರಿಕೆಟ್ ಬಗ್ಗೆ ಅವನಿಗೆ ತುಂಬಾ ಒಂದು, ಅವನಲ್ಲೇ ಮೋಸ್ಟ್ಲಿ ಅವನ್ ಬ್ಲಡ್ ನಲ್ಲೇ ಕ್ರಿಕೆಟ್ ಇದೆ ಅನ್ಸುತ್ತೆ, ಹಾಗಾಗಿ ಮಿಸ್ ಮಾಡಬೇಡಿ, ಇವನ್ನ ಕಾನ್ಸಂಟ್ರೇಟ್ ಮಾಡಿ ಅಂತ ಹೇಳಿದ್ರು.
ಹ್ಮ್
ಹಾಗಾಗಿ ಅವನ್ ಹಿಂದೆ ನಾನು ಬಿದ್ದೆ. He did it well. ಒಂಬತ್ತು ವರ್ಷ ಇದ್ದಾಗ he played for state under thirteen also, under fourteen ಆಡ್ದ.
hmm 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 ಹ್ಮ್
ಹಾಗಾಗಿ ಅವನ ಕ್ರಿಕೆಟ್ ಜೀವನ ಅಲ್ಲಿಂದ ಬೆಳೆದ್ಕೊಂಡು ಹೋಯ್ತು.
ಸರ್, ಇನ್ನೊಂದ್ ಕಡೆಯಲ್ಲಿ ಸೈಯದ್ ಮುಸ್ತಾಕ್ ಅಲಿ, ವಿಜಯ್ ಹಜಾರೆ, ರಣಜಿ ಟ್ರೋಫಿ ಇಲ್ಲೆಲ್ಲವೂ ಕೂಡ ವೈಶಾಖ್ ಅವರು ಉತ್ತಮವಾದಂತ ಪರ್ಫಾರ್ಮೆನ್ಸ್ ಕೊಟ್ಟರು. ಆ ಹಂತದಲ್ಲಿ ನಿಮ್ಗೆ ಏನ್ ಅನಿಸ್ತಾ ಇತ್ತು ಸರ್? ನನ್ನ ಮಗ ಮುಂದೆ ಒಂದ್ ದಿವಸ I P L ಆಡಬಹುದು, ಹಾಗೇನೆ ಬೇರೆ ಬೇರೆ ಲೀಗ್ಗಳಲ್ಲಿ ಆಡಬಹುದು, ಆ ರೀತಿಯಾದಂತ ಕನಸು ಇತ್ತ ಸರ್?
ಪ್ರತಿಯೊಬ್ಬ ಪೇರೆಂಟ್ಗೂ ಕನ್ಸಿದ್ದೇ ಇರುತ್ತೆ, ನನ್ ಮಗ ಆ ಕ್ರಿಕೆಟ್ ಆಡ್ಬೇಕು, ಈ ಕ್ರಿಕೆಟ್ ಆಡ್ಬೇಕು ಅಂತ.
ಖಂಡಿತ ಖಂಡಿತ ಸರ್. ಹ್ಮ್
ಹಾಗಾಗಿ ನನಗೂ ಆ ರೀತಿ ಕನ್ಸಿತ್ತು.
ಹ್ಮ್
ಆದ್ರೆ ಅವನು ಅಂಡರ್ ನೈನ್ಟೀನ್ ಆಡ್ತಾ ಇರ್ಬೇಕಾದ್ರೆ ಅವನೊಂದ್ ಸ್ವಲ್ಪ ವೆಯ್ಟ್ ನ ಜಾಸ್ತಿ ಮಾಡ್ಕೊಂಡಾಗ ಬಹುಶಃ ನನ್ ಕನ್ಸು ನನ್ಸಾಗಲ್ಲ ಅಂತ ಅನ್ಕೊಂಡಿದ್ದೆ.
ಹ್ಮ್
ಅಂಡರ್ ನೈನ್ಟೀನ್ ಅಲ್ಲಿ ಸ್ವಲ್ಪ ದಪ್ಪ ಇದ್ದ.
ಹ್ಮ್
ಆಮೇಲೆ ಅದನ್ನ ಲೈಫ್ ನಲ್ಲಿ ಒಂದು ಚಾಲೆಂಜ್ ಆಗಿ ತಗೊಂಡು ಅವನು ತನ್ನ ತೂಕವನ್ನ ಬಹಳ ಕಡಿಮೆ ಮಾಡ್ಕೊಂಡ. ಸಮ್ವೇರ್ ಅರೌಂಡ್ ನೈಂಟಿ ಏಟ್ ಇದ್ದವನು he came to seventy two in period of four months.
hmm hmm ಹ್ಮ್
ಅಂದ್ರೆ ಅಷ್ಟು ಕಷ್ಟಪಟ್ಟು ಅವನು ತೂಕನ ಕಮ್ಮಿ ಮಾಡ್ಕೊಂಡ.
ಹ್ಮ್
ಅಲ್ಲಿಂದ ಅವನ್ ಕ್ರಿಕೆಟ್ ಕೆರಿಯರ್ ಮತ್ತೆ ಬೆಳೆಯೋದಕ್ಕೆ ಶುರು ಆಯ್ತು.
ಹ್ಮ್
ಬಹಳ ಖುಷಿ ಆಗತ್ತೆ, ಯಾರೇ ಪೇರೆಂಟ್ ಆಗ್ಲಿ, ಒಬ್ಬ ಮಗ ಸ್ಟೇಟ್ಗೆ ಆಡ್ತಾನೆ ಅಥವಾ ಒಂದು I P ಎಲ್ಗೆ ಆಡ್ತಾನೆ ಅಥವಾ ಸೌತ್ ಇಂಡಿಯಾಗೆ ಆಡ್ತಾನೆ ಅಂದ್ರೆ ಬಹಳ ಖುಷಿ ಆಗತ್ತೆ. ಆ ರೀತಿ ಖುಷಿ ಪಡೋದ್ರಲ್ಲಿ ನಾನು ಒಬ್ಬ.
ಹ್ಮ್ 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 ಸರ್, ತುಂಬಾ ವಿಚಾರಗಳಲ್ಲಿ ಕೇಳ್ಪಡ್ತಾ ಇದ್ವಿ, ವೈಶಾಖ್ ಅವರು ಕೂಡ ಹೇಳ್ತಾ ಇದ್ರು ವೈಶಾಖ್ ಅವರು ಗ್ರೌಂಡ್ ಅಲ್ಲಿ ತುಂಬಾ ಅಗ್ರೆಸಿವ್ ಅಂತೆ. ಆದ್ರೆ ಮನೇಲೆಲ್ಲ ನಿಮ್ ಜೊತೆ ಹೆಂಗಿರ್ತಾರೆ ಸರ್ ವೈಶಾಖ್ ಅವರು?
ವೈಶಾಖ್ ಮನೇಲಿ ಮಾತಾಡೋದೇ ಕಷ್ಟ. ಅವ್ರ ಅಮ್ಮನ್ ಬಿಟ್ಟು, ಅವ್ರ ಅಮ್ಮನ ಹತ್ರ ಬಿಟ್ಟು ಬೇರೆ ಯಾರ ಹತ್ರನೂ ಜಾಸ್ತಿ ಮಾತಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಫೀಲ್ಡ್ಗೆ ಹೋದಾಗ ಸಿ the involvement, ಅದಕ್ಕೆ ನಾ ಹೇಳೋದು ಕೋಚಸ್ are more important ಅಂತ ಹೇಳೋದು. ದೇವನಾಥ್ ಅಂತ ಅವ್ರಿಗೆ ಮೊದಲನೇ ಬೇಸಿಕ್ ಕೋಚ್ ಇದಾರಲ್ಲ, ಅವರು ಅವ್ರು ನೀಡಿದಂತ ಬೇಸಿಕ್ ಕೋಚ್ ಒಬ್ಬ ಇಂಟೆಂಟ್ ಹೆಂಗಿರ್ಬೇಕು, ಒಂದು ಅಗ್ರೆಷನ್ ಹೆಂಗಿರ್ಬೇಕು, ಒಂದು ಇನ್ವಾಲ್ವ್ಮೆಂಟ್ ಹೆಂಗಿರ್ಬೇಕು ಅಂತ ಹೇಳ್ಕೊಟ್ಟಿದ್ದಂತಹ ಒಂದು ಆ ಕ್ಷಣಗಳು ಅದನ್ನ ನಡೆಸ್ಕೊಂಡ್ ಬರ್ತಾ ಇದ್ದಾನೆ.
ಹ್ಮ್
ಅದೇ ರೀತಿ ಅವನಿಗೆ ಹೋಗ್ತಾ ಹೋಗ್ತಾ ಒಳ್ಳೊಳ್ಳೆ ಕೋಚ್ಗಳು ಸಿಕ್ಕಿದ್ರು.
ಹ್ಮ್ ಹ್ಮ್ ಹ್ಮ್
ಅಭಿಮನ್ಯು ಮಿಥುನ್ ಅವ್ರು ಸಿಕ್ಕಿದ್ರು, ಶಿಂದೆ ಅವ್ರು ಸಿಕ್ಕಿದ್ರು.
ಹ್ಮ್ ಹ್ಮ್
ಹಾಗಾಗಿ ಆ ಒಂದು ಅಭಿಮನ್ಯು ಮಿಥುನ್ ಅವರಂತ ಇದ್ದಂತ ಅಗ್ರೆಷನ್ ಸಹ ಇವ್ರಿಗೂ ಬಂದಿದೆ.
ಹ್ಮ್
ಆಟದ ಮೈದಾನದಲ್ಲಿ ಮಾತ್ರ ಅಗ್ರೆಷನ್, ಆದ್ರೆ ಮನೆಯಲ್ಲಿ is very quiet. ಅವ್ರ ತಾಯಿ ಹತ್ರ ಬಿಟ್ಟು ಜಾಸ್ತಿ ಯಾರ ಹತ್ರನೂ ಮಾತಾಡಲ್ಲ.
ಸರ್, ಈಗ ಮ್ಯಾಚ್ ಬಗ್ಗೆ ನಿಮ್ಮ ಹತ್ರನೂ ಅನುಭವಗಳನ್ನ ಹಂಚ್ಕೊಳ್ತಾರಾ? ಇಲ್ಲಿ ಏನಾದರೂ ತಪ್ಪಾಗಿದ್ದು ನೀವೇನಾದರೂ ಟಿಪ್ಸ್ ಕೊಡ್ತೀರಾ ಅವ್ರಿಗೆ ಹೇಗೆ ಅಂತ? ಆರ್ ಸಿ ಬಿಯಲ್ಲಿ ಆಡುವಾಗ ಈ ಥರ ಏನಾದರೂ ನಡೆದಿತ್ತಾ?
ಇಲ್ಲ ಸರ್, ನಾನು ಇದುವರೆಗೂ ಅವನು ಚೈಲ್ಡ್ಹುಡ್ ಇಂದ ಹಿಡಿದು ಇದುವರೆಗೂ ನಾನು ಯಾವುದೇ ಕಾರಣಕ್ಕೂ ಅವರ ಕೋಚಸ್ ನ ಹೇಳಿದ್ದನ್ನ ವಿರುದ್ಧವಾಗ್ಲಿ ಅಥವಾ ನಾನೇ ಕೋಚ್ ಆಗಿ ನನಗ್ ತಿಳಿದ ಮಟ್ಟಿಗೆ ಅವ್ನು ತಪ್ಪು ಮಾಡಿದ್ದಾನೆ ಅಂತ ಅನ್ಸಿದ್ರು ಸಹ ನಾನು ಯಾವತ್ತೂ ಅವನಿಗೆ ಗೈಡ್ ಮಾಡಕ್ ಹೋಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಯಾವುದೇ ಒಬ್ಬ ಕ್ರಿಕೆಟರ್ಗೆ ಗೈಡ್ ಮಾಡೋರು ಒಬ್ಬರೇ ಆಗಿರ್ಬೇಕು. It should be the coach, it should not be the parent.
hmm hmm ಹ್ಮ್
ಯಾಕೆಂದ್ರೆ ಪೇರೆಂಟ್ ಆಗಿ ಥಿಂಕ್ ಮಾಡೋದೇ ಬೇರೆ, ಕೋಚ್ ಆಗಿ ಥಿಂಕ್ ಮಾಡೋದು ಬೇರೆ. ನಾನು even though I am a coach, ನನ್ ಥಿಂಕಿಂಗು ಕ್ರಿಕೆಟ್ ಬಗ್ಗೆ ಇದ್ರೂನು ಸಹ ನಾನು ಹೇಳೋ ಧೈರ್ಯ ಮಾಡ್ಲಿಲ್ಲ. ಯಾಕೆಂದ್ರೆ ಅದು ಕೋಚ್ ಮನ್ಸಿಗೂ ತಪ್ಪಾಗತ್ತೆ, ಅವರಿಗೂ ನಾವು ದಾರಿ ತಪ್ಪಿಸ್ದಂಗ್ ಮಾಡಕ್ಕಾಗತ್ತೆ. ಯಾವುದೇ ಆಗ್ಲಿ ಯಾವತ್ತೂ ಬಂದು ಅವನು ನನ್ನ ಹತ್ರ ಆ, ಅಪ್ಪ ಇದು ಸರಿನಾ ಇದು ತಪ್ಪಾ ಅಂತ ಯಾವತ್ತೂ ಕೇಳೂ ಇಲ್ಲ. ನಾನು ಹೇಳು ಇದ್ದೆ ಮುಂಚೆನೆ, ನನ್ನ ಹತ್ರ ಬಂದು ಏನು ಕೇಳ್ಕೂಡುದು ನೀನು ಅಂತ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಕೋಚಸ್ ಅವ್ರ ವೇ ಆಫ್ ಥಿಂಕಿಂಗ್ ತುಂಬಾ ಡಿಫರೆಂಟ್ ಇರುತ್ತೆ. ಹಾಗಾಗಿ ಅವನು ಅವ್ರ ಕೋಚಸ್ ಲೈನ್ ಅಲ್ಲೇ ಬಿಟ್ಬಿಟ್ಟಿದ್ದೆ ಸರ್. ನಾನು ಯಾವತ್ತೂ ಅವನಿಗೆ ಗೈಡ್ ಮಾಡಿಲ್ಲ ಜಾಸ್ತಿ.
ಹ್ಮ್ ಹ್ಮ್ ಸರ್, ಈಗ ಆರ್ ಸಿ ಬಿ ವಿರುದ್ಧ ಆಡ್ತಾ ಇರುವಾಗ ತುಂಬ ಕ್ಯೂರಿಯಾಸಿಟಿ ಇರುತ್ತೆ. ನಿಮ್ಮ ಮನೆಯಲ್ಲಿ ಹೇಗೆ ಮ್ಯಾಚ್ಗಳನ್ನು ನೋಡ್ತಿರ್ತೀರಿ? ಮಗ ಜಾಸ್ತಿ ಹೊಡಿಸ್ಕೊಂಡಾಗ ಯಾವ ರೀತಿ ಪರಿಸ್ಥಿತಿ ಇರುತ್ತೆ ಅಂತ, ಅಥವಾ ವಿಕೆಟ್ಸ್ ತೆಗೆದಾಗ ತುಂಬ ಚೆನ್ನಾಗಿ ಆಡಿದಾಗ ಹೇಗಿರುತ್ತೆ ಮನೆಯಲ್ಲಿ ಅಂತ ವಾತಾವರಣ?
ತುಂಬಾ ಟೆನ್ಸ್ ಆಗಿರ್ತೀವಿ.
ಹ್ಮ್
ನಿಜ ಹೇಳ್ಬೇಕು ಅಂದ್ರೆ ಆ, ಪ್ರತಿಯೊಂದ್ ಬಾಲ್ ಮಾಡಿದಾಗ್ಲೂ ನನ್ನ ಹೆಂಡತಿ ಮುಖ ನೋಡಕ್ಕೆ ಆಗಲ್ಲ. ಯಾಕಂದ್ರೆ ಅವಳು ಟಿವಿ ಮುಂದೆ ಕೂರೋದು ಇಲ್ಲ, ಅಥವಾ ಬೌಲಿಂಗ್ ಮಾಡ್ಬೇಕಾದ್ರೆ ನೋಡೋದೇ ಇಲ್ಲ ಅವಳು.
<laughs> ಹ್ಮ್ ಹಾಂ
ಈವನ್ ಮ್ಯಾಚ್ ನೋಡೋದಕ್ಕೆ ಸ್ಟೇಡಿಯಂ ಹೋಗಿ ಬಂದಾಗ್ಲೂ ಆ ಆ ಜಾಗ ಬಿಟ್ಟು ಹೊರಗಡೆ ಹೋಗಿರ್ತಾಳೆ ಅವ್ನ್ ಬೌಲಿಂಗ್ ಮಾಡ್ಬೇಕಾದ್ರೆ.
ಹ್ಮ್ <laughs> ಹ್ಮ್ ಹ್ಮ್ ಹ್ಮ್
ಅಷ್ಟು ಟೆನ್ಷನ್ ಇರ್ತೀವಿ. ಆದ್ರೂ ಸಿ ಪೇರೆಂಟ್ ಆದವನ ಆಸೆ ಅಲ್ವಾ, ಪ್ರತಿಯೊಬ್ಬ ಪೇರೆಂಟ್ಗೂ ಆಸೆ ಏನಂದ್ರೆ ಮಗ ಚೆನ್ನಾಗ್ ಬೌಲಿಂಗ್ ಮಾಡ್ಲಿ, ಚೆನ್ನಾಗ್ ವಿಕೆಟ್ಸ್ ತಗೊಳ್ಳಿ, ಒಳ್ಳೆ ಹೆಸರು ತಗೊಳ್ಳಿ ಅಂತ.
ಹೌದು ಹೌದು ಹೌದು. ಹ್ಮ್ ಸರ್.
ಆತರ ಯೋಚನೆ ಮಾಡಿದಾಗ ಆತರ ಟೆನ್ಷನ್ ಆಗತ್ತೆ. ನಾನ್ ಆಸ್ ಎ ಕ್ರಿಕೆಟರ್ ಆಗಿ ಯೋಚನೆ ಮಾಡಿದಾಗ, ಆಸ್ ಎ ಕೋಚ್ ಆಗಿ ಯೋಚನೆ ಮಾಡಿದಾಗ, it's all in the game.
ಹ್ಮ್ ಹ್ಮ್
See, ಅವತ್ತಿನ ದಿನ ಈ ಟಿ ಟ್ವೆಂಟಿ ಅನ್ನೋದು it's a day, ಅವತ್ತಿನ ದಿನದ ಮ್ಯಾಚ್. ಅವತ್ತಿನ ದಿನ ಯಾರು ಚೆನ್ನಾಗಿ ಬೌಲಿಂಗ್ ಮಾಡ್ತಾರೆ ಅಥವಾ ಯಾರು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ ಅವ್ರದ್ದು ಡೇ.
ಹೌದು ಹೌದು ಹೌದು.
ಸೊ ಹಾಗಾಗಿ ಅಂತ ಅವಕಾಶಗಳು ಸಿಕ್ಕಿದಾಗ ಅವ್ನು ಪರ್ಫಾರ್ಮ್ ಮಾಡಿದ್ದಾನೆ, ಅದನ್ನ ನೋಡಿ ನಾವು ಬಹಳ ಖುಷಿ ಪಟ್ಟಿದೀವಿ.
ಹ್ಮ್ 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 ಹ್ಮ್
ಹಾ ಸರ್, ವಿಶ್ವನಾಥ್ ಮಾತಾಡ್ತಾ ಇದ್ದೀನಿ, ರಿಪೋರ್ಟರು. ಸರ್, ಇಲ್ಲಿವರೆಗೂ ಫಸ್ಟ್ ಹಾಫ್ ಒಂದು ತರ ಇತ್ತು R C B performance, second half ಅಲ್ಲಿ ಒಂದು ತರ ಇದೆ. ಈಗ ಸತತವಾಗಿ ಆರು ಪಂದ್ಯಗಳನ್ನು ಗೆದ್ದಿದ್ದಾರೆ. ಈ ಕಮ್ಬ್ಯಾಕ್ ಮಾಡುವಂತಹ ಪ್ರಕ್ರಿಯೆಯಲ್ಲಿ ಕೆಲವೊಂದು ಚೇಂಜಸ್ ಅನ್ನು ಕೂಡ ತೆಗೆದುಕೊಂಡು ಬಂದ್ರು. ಆಸ್ ಎ ಕೋಚ್ ಆಗಿ ಸದ್ಯದ ಆರ್ ಸಿ ಬಿ ಪರ್ಫಾರ್ಮೆನ್ಸ್ ಮತ್ತೆ ಬಿಫೋರ್ ಸೋಲುವಂತಹ ಪಂದ್ಯಗಳು ಸೋತ್ರಲ್ಲ, ಆ ಪಂದ್ಯಗಳಿಗೂ ಮತ್ತು ಈ ಪಂದ್ಯಗಳಿಗೂ ಡಿಫ್ರೆನ್ಸಿಯೇಷನ್ ನೀವು ಹೇಳೋದಾದ್ರೆ ಸರ್, ಏನು ಚೇಂಜಸ್ ಮಾಡ್ಕೊಂಡ್ರು ಅನ್ಸುತ್ತೆ ನಿಮಗೆ?
ನನಗ್ ತಿಳಿದ ಮಟ್ಟಿಗೆ ಅವ್ರ ಟೀಮ್ ಕಾಂಬಿನೇಷನ್ ಚೇಂಜ್ ಮಾಡಿದ್ದು ತುಂಬಾ ಒಳ್ಳೇದಾಯ್ತು. ನಾವು ಅಬ್ಸರ್ವ್ ಮಾಡ್ದಂಗೆ will Jacks ಬಂದ್ಮೇಲೆ ಇಡೀ ಟೀಮ್ ನ ಒಂದು ಪರ್ಫಾರ್ಮೆನ್ಸ್ ಚೇಂಜ್ ಆಗಿದೆ.
ಹ್ಮ್
ಯಾಕೆಂದ್ರೆ ನಾವು ಮುಂಚೆ ನೋಡ್ದಂಗೆ ಡುಪ್ಲೆಸಿಸ್ ಅಷ್ಟು ಪರ್ಫಾರ್ಮೆನ್ಸ್ ಅಂದ್ರೆ ಇನ್ the form ಅಲ್ಲಿ ಇರ್ಲಿಲ್ಲ, ಅವ್ರ ಫಾರಮ್ ಇರ್ಲಿಲ್ಲ, ರಜತ್ ಪಾಟಿದಾರ್ ಫಾರಮ್ ಇರ್ಲಿಲ್ಲ. All the ಏನಂದ್ರೆ ಮ, ಭರವಸೆ ಯಾರ ಮೇಲೆ ಜಾಸ್ತಿ ಆಯ್ತು ಅಂದ್ರೆ ಕೊಹ್ಲಿ ಅವ್ರ ಮೇಲೆ ಜಾಸ್ತಿ ಆಯ್ತು.
Yes sir.
So ಹಾಗಾಗಿ ಆ ಪ್ರೆಷರ್ ನಲ್ಲಿ ಕೊಹ್ಲಿ ಅವ್ರಿಗೂ ತಮ್ಮ ಒಂದು ಉತ್ತಮವಾದಂತ ಪ್ರದರ್ಶನವನ್ನು ಕೊಡಕ್ಕೂ ಆಗಿರಲಿಲ್ಲ. ನಾವು ಹೆಚ್ಚಿಗೆ ರನ್ಗಳನ್ನ ಗಳಿಸ್ಕೊಳ್ಳುವಂತ ಅವಕಾಶನೂ ಆಗ್ಲಿಲ್ಲ ನಮ್ಗೆ. ಈ ನಾವು ಹೆಚ್ಚಿಗೆ ರನ್ ನ ಕೂಡ ಹಾಕ್ಲಿಲ್ಲ ಅಂದ್ರೆ ಬೌಲರ್ಸ್ಗೂ ಅಷ್ಟು ಅದನ್ನ ತಡೆದು ಹಿಡಿಯುವಷ್ಟು ಆ, ಅವಕಾಶಗಳು ಇರಲ್ಲ. ನಮ್ ಬೌಲಿಂಗ್ ಕಾಂಬಿನೇಷನ್ ಅಲ್ಲೂ ತುಂಬಾ ಡಿಫ್ರೆನ್ಸ್ ಇತ್ತು. Will Jacks ಬಂದ್ಮೇಲೆ ಒಂದು ಓವರ್ ಎರಡು ಓವರ್ ಹಾಕಕ್ ಶುರು ಮಾಡಿದ್ರು. ಆಮೇಲೆ ಇನ್ನೊಬ್ರು ಆ ಇನ್ನೊಬ್ರು ಸ್ಪಿನ್ನರ್ ಬಂದ್ರು.
Swapnil Singh
ಅವ್ರು ಬಂದ ಮೇಲೂ ತುಂಬಾ ಡಿಫ್ರೆನ್ಸ್ ಆಯ್ತು. ಸೊ ಹಾಗಾಗಿ ಎಲ್ಲಾರ್ಗು ಆ ಒಂದು ಪಂದ್ಯ ಗೆಲ್ಬೇಕಾಗಿತ್ತು ಅಷ್ಟೇ.
ಲಕ್ಕೇ ಚೇಂಜ್ ಆಯ್ತು ಸರ್ ಟೀಮ್ದು.
ಅವರು ಆ ಒಂದು ಪಂದ್ಯ ಗೆದ್ದ ಮೇಲೆ ಪ್ರತಿಯೊಬ್ಬರಲ್ಲೂ ಒಂದು ಅಂಡರ್ಸ್ಟ್ಯಾಂಡಿಂಗು, ಒಂದು ಟೀಮ್ ಬಾಂಡಿಂಗು. ಬಹುಶಃ ಆ ಒಂದು ಮ್ಯಾಚ್ ಗೆದ್ದ ಮೇಲೆ ಟೀಮ್ ನ ಡ್ರೆಸ್ಸಿಂಗ್ ರೂಮ್ ನಲ್ಲೂ ಸಹ ಅವ್ರ ವಾತಾವರಣ ತುಂಬಾ ಬದಲಾಯಿತು ಅಂತ ಕಾಣಿಸುತ್ತೆ. ಅದ್ರ ಬಗ್ಗೆ ನನ್ ಮಗ ಏನು ಡಿಸ್ಕಸ್ ಮಾಡಲ್ಲ ನನ್ ಜೊತೆ, ನಿಜ ಹೇಳ್ಬೇಕು ಅಂದ್ರೆ.
ಹಾಂ,
ಆದ್ರೆ ನಾನ್ ನೋಡಿದಾಗೆ ಅವ್ರದ್ದು ಟೀಮ್ ಬಾಂಡಿಂಗ್ ತುಂಬಾ ಚೆನ್ನಾಗಾಗಿದೆ ಅನ್ಸುತ್ತೆ. ಯಾಕಂದ್ರೆ ಒಬ್ರದ್ದು ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದೆ, ಒಬ್ಬೊಬ್ರೇ ಫಾರಮ್ ಆಗಿ ಬಂದ್ರು, ಡುಪ್ಲೆಸಿಸ್ ಫಾರ್ಮ್ ಆಗಿ ಬಂದ್ರು, ರಜತ್ ಪಾಟಿದಾರ್ ಫಾರಮ್ ಆಗಿ ಬಂದ್ರು. ಆ ಒ- ಒಂದು ಟೈಮ್ ನಲ್ಲಿ ಇವರು ನಮ್ಮ ಆ ನಾನು ಹೆಸರು ಮರ್ತೆ ಸದ್ಯದಲ್ಲಿ.
ಬೌಲಿಂಗ್
ಆ
ಗ್ರೀನ್ ಅವರಾ ಸರ್?
ಕ್ರಿಸ್ ಗ್ರೀನ್ ಸರ್, Cameron Green,
ಸರಿ, ಅಲ್ಲ ಸರ್, ಅಲ್ಲ ಸರ್, ಆ ಅಲ್ಲ, ಮ್ಯಾಕ್ಸ್ವೆಲ್.
Swapnil Singh, Maxwell ಕಳೆದ
ಹಾಂ, ಮ್ಯಾಕ್ಸ್ವೆಲ್.
ಮ್ಯಾಕ್ಸ್ವೆಲ್ ಅವರಾಗಿ ಸ್ವತಃ ಆ ಜಾಗನ ಬಿಟ್ಕೊಟ್ಟಿದ್ದು ಬಹುಶಃ it's blessing in disguise ಅಂತಾನೆ ಹೇಳ್ಬೋದು.
ಪಂದ್ಯದಲ್ಲಿ ಫಾರ್ಮಿಗೆ ಬಂದಿತ್ತು ಸರ್.
ಯಾಕಂದ್ರೆ ನಾನು ರೆಸ್ಟ್ ಬೇಕು, ನಾನು ಸ್ವಲ್ಪ ಸ್ಟ್ರೆಸ್ ಅಲ್ಲಿ ಇದ್ದೀನಿ, ನಾನು ಇಂಜೂರ್ಡ್ ಆಗಿದ್ದೀನಿ ಅಂತ ಹೇಳಿ ಹೊರಗೆ ಹೋದ್ಮೇಲೆ ವಿಲ್ಲಿ ಜಾಕ್ಸ್ ಬರಕ್ಕೆ ಅವಕಾಶ ಆಗಿದ್ದು.
ಹ್ಞೂ
So that made all the difference.
ಹ್ಞೂ
I think everything going ಅಂದ್ರೆ ಬಹುಶಃ ಈ ಎಲ್ಲಾನು ಆರ್ ಸಿ ಬಿ ಅವರು ಲೆಕ್ಕಾಚಾರದ ಪ್ರಕಾರನೇ ಹೋಗ್ತಾ ಇದೆ. ಯಾಕಂದ್ರೆ ಡ್ರೆಸ್ಸಿಂಗ್ ರೂಮ್ ನಲ್ಲಿ ವಾತಾವರಣ ಚೇಂಜ್ ಆದಂಗೆಲ್ಲ ನಿಮ್ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗುತ್ತೆ.
ಹೌದು
ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆದಂಗೆಲ್ಲ ಪ್ರತಿಯೊಂದು ಮ್ಯಾಚ್ ಗೆದ್ಕೊಂಡ್ ಬರ್ತೀರಾ. ಸೊ ಹೀಗಾಗಿ ಫಸ್ಟ್ ಹಾಫ್ ನಲ್ಲಿ ನಾವು ಆರ್ ಮ್ಯಾಚ್ ಸೋತ್ರು ಸಹ ಸೆಕೆಂಡ್ ಹಾಫ್ ನಲ್ಲಿ ಆರು ಮ್ಯಾಚ್ ನ ಒಟ್ಟಿಗೆ ಗೆದ್ದು ಒಂದು ಕಾನ್ಫಿಡೆನ್ಸ್ ಲೆವೆಲ್ ಎಷ್ಟಿದೆ ಅಂದ್ರೆ ಈಗ ಯಾರು ಕೇಳಿದ್ರು ನಾನು ಗೆಲ್ತೀನಿ ಅನ್ನೋ ಒಂದು ಮಟ್ಟದಲ್ಲಿದ್ದಾರೆ ಸರ್.
ಹೌದು,
ಸರ್, ಇನ್ನು ಮೊನ್ನೆ ನಡೆದಂತ ಮ್ಯಾಚ್ ಬಗ್ಗೆ ಮಾತಾಡ್ತಾ ಹೋಗೋದಾದ್ರೆ sir, C S K R C B match ಆದಾಗ ನೆಟ್ ರನ್ ರೇಟ್ ಬೇಕಿತ್ತು, ಹಾಗೇನೆ ಟೀಮ್ ಪರ್ಫಾರ್ಮೆನ್ಸ್ ಕೂಡ ಬೇಕಿತ್ತು, ಗೆಲುವು ಕೂಡ ಅನಿವಾರ್ಯವಾಗಿತ್ತು.
ಮಳೆ ಭಯ ಆಯಿತು.
ನೀವು ಮಳೆ ಬೇರೆ ಇತ್ತು, ನೀವೇನ್ ಅನ್ಕೊಂಡಿದ್ರಿ ಸರ್ ಆ ಮ್ಯಾಚ್ ದಿವಸ?
ಸರ್, ಆ ಮ್ಯಾಚ್ ಅಲ್ಲಿ on papers it was always C S K.
Hmm hmm ಹ್ಮ್
ಹ್ಞೂ
ನೀವು ಯಾರನ್ನ ಕೇಳಿದ್ರು ಸಿ ಎಸ್ ಕೆ. ಯಾಕೆಂದ್ರೆ ಇದುವರೆಗೂ ನಾವು C S K even in ಚೆನ್ನೈನಲ್ಲಾಗ್ಲಿ ಬೆಂಗಳೂರಿನಲ್ಲಾಗ್ಲಿ ಗೆದ್ದಿದ್ದು ಬಹಳ ಕಡಿಮೆನೇ ಇದೆ.
ಹ್ಮ್
ಆದ್ರೆ ಅವತ್ತಿನ ದಿನ, ಯಾಕಂದ್ರೆ ನಾವು ಅದಕ್ಕೆ ಮುಂಚೆ ನಾವು ಐದ್ ಪಂದ್ಯಗಳನ್ನ ಗೆದ್ದಿದ್ವಿ, ಆ ಕಾನ್ಫಿಡೆನ್ಸ್ ಲೆವೆಲ್ ತುಂಬಾ ಚೆನ್ನಾಗಿತ್ತು, ಎಲ್ಲರಲ್ಲೂ ಚೆನ್ನಾಗಿತ್ತು, ಇನ್ಕ್ಲೂಡಿಂಗ್ the spectators ನಲ್ಲಿ ಅಲ್ಲಿ ಬಂದಂತಹ ಆ ಅಭಿಮಾನಿಗಳಲ್ಲೂ ಸಹ ಕಾನ್ಫಿಡೆನ್ಸ್ ಇತ್ತು, ಏನಂತ ಅಂದ್ರೆ ಇವತ್ತು ಆರ್ ಸಿ ಬಿ ಗೆಲ್ತಾರೆ ಅಂತ.
ಹ್ಮ್
That was the mood everywhere, even in the stadium it was the mood.
Hmm
So ನಮ್ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿತ್ತು. ಈ ಒಂದು ಡುಪ್ಲೆಸಿಸ್ ಅವರ ಒಂದು ರನ್ಔಟ್ ಒಂದು ವಿಚಿತ್ರ ರೀತಿನಲ್ಲಿ ಆದ್ರೂ ಸಹ ಅದ್ರ ನಮ್ ಕಮ್ ಬ್ಯಾಕ್, ಈವನ್ ಮ್ಯಾಕ್ಸ್ವೆಲ್ ತುಂಬಾ ಚೆನ್ನಾಗಿ ಆಡಿದ್ರು, ರಜತ್ ಪಾಟಿದಾರ್ ತುಂಬಾ ಚೆನ್ನಾಗಿ ಆಡಿದ್ರು, ಕೊಹ್ಲಿ ಚೆನ್ನಾಗಿ ಆಡಿದ್ರು, ಎಲ್ಲಾರು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿ ಒಂದು ಡೀಸೆಂಟ್ ಸ್ಕೋರ್.
ಹೌದೌದು
ಅಂದ್ರೆ ಡೀಸೆಂಟ್ ಅಂದ್ರೆ it was a very good score on K S C wicket.
ಹೌದು
But ಎಲ್ಲಾರ್ಗೂ ಗೊತ್ತಿತ್ತು ಕೆ ಎಸ್ ಸಿ ವಿಕೆಟ್ ತುಂಬಾ ಚಿಕ್ಕದಿದೆ, ಯಾರೇ ಚೇಸ್ ಮಾಡಿದ್ರು ಸೆಕೆಂಡ್ ಅಲ್ಲಿ ಏನಾಗುತ್ತೆ ಅಂದ್ರೆ ಔಟ್ ಫೀಲ್ಡ್ ತುಂಬಾ ಡ್ಯೂ ಜಾಸ್ತಿ ಆಗುತ್ತೆ, ಬಾಲ್ ವೆಟ್ ಆಗುತ್ತೆ, ಬಾಲ್ ಗ್ರಿಪ್ ಸಿಗಲ್ಲ, ಬೌಲಿಂಗ್ ಮಾಡ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಇದು ಎಲ್ಲಾರ್ಗೂ ಗೊತ್ತಿತ್ತು.
ಈಸಿಯಾಗಿ ಚೇಸ್ ಆಗುತ್ತೆ.
ಬಟ್ ಸ್ಟಿಲ್ ಎಲ್ಲಾರ್ಗೂ ಹೋಪ್ ಏನಿತ್ತು ಅಂದ್ರೆ ಅವರು they had to score two hundred and one runs. Two hundred ಅನ್ನೋದು it is a mentally different
ಹ್ಮ್
ಏನು ಮೈಂಡ್ ಗೇಮ್. ಯಾಕಂದ್ರೆ ಅದು ತಲೆನಲ್ಲಿ ಬೇರೆ ತರಾನೇ ಇರುತ್ತೆ, ಇನ್ನೂರು ಹೊಡಿಬೇಕು ಅನ್ನೋದು, ಎವ್ರಿ ಓವರ್ ಹತ್ರ ಹೊಡಿಬೇಕು ಅನ್ನೋ ಒಂದು ಕ್ಯಾಲ್ಕುಲೇಷನ್ ಅಲ್ಲಿ ಬಂದಿರ್ತಾರೆ. So it is a different game. But even ಏನಾಯ್ತು ನಮ್ಗೆ ಅಂದ್ರೆ even the God helped us. ಏನಂದ್ರೆ ಧೋನಿ ಅವರ ಒಂದು ಸಿಕ್ಸ್ ಯಾವುದು ಸ್ಟೇಡಿಯಂ ಇಂದ ಆಚೆ ಹೋಯ್ತು, ನಮ್ಗೆ ಒಂದು ಹೊಸ ಬಾಲ್ ಅಂದ್ರೆ ಒಂದು ಒಣಗಿರೋ ಬಾಲ್ ಯಾವಾಗ ನಮ್ಮ ಬೌಲರ್ ಕೈಗೆ ಸಿಕ್ತು ಕೊನೆ ಓವರ್ ನಲ್ಲಿ, it made
ಮಳೆ
hmm hmm hmm
all the difference. ಆ six was a blessing in disguise for R C B.
Hmm
Yes sir, ಇವತ್ತಿನ ಮ್ಯಾಚ್ ಬಗ್ಗೆ ಮಾತಾಡ್ತಾ ಹೋಗೋದ ಆದ್ರೆ ಸರ್, ರಾಯಲ್ಸ್ ಬ್ಯಾಟಲ್ ಇದೆ. ಈ ಮ್ಯಾಚ್ ಬಗ್ಗೆ ನೀವೇನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಾ sir?
Expectations confidence level ಅಲ್ಲಿ ಹೇಳ್ಬೇಕು ಅಂದ್ರೆ R C B is going to win this match ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಹ್ಮ್
ಆ ರಾಯಲ್ಸ್ ನಾವು ರಾಜಸ್ಥಾನ್ ರಾಯಲ್ಸ್ ನಾವು ಬಹಳ ಇದು ಅಂತ ಅನ್ಕೋಬಾರ್ದು. They are already lost some two three matches continuous ಆಗಿ, they will come back once again, I know that.
ಹ್ಮ್
ಯಾಕಂದ್ರೆ ಅವ್ರಿಗೂ do or die situation. But ನಮ್ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಇರೋದ್ರಿಂದ I go with R C B.
Sir, ಇನ್ನೊಂದ್ ಕಡೆಯಲ್ಲಿ ಬಟ್ಲರ್ ಆಡ್ತಾ ಇಲ್ಲ ಸರ್ ರಾಜಸ್ಥಾನ್ ರಾಯಲ್ಸ್ ಅಲ್ಲಿ, ಇದು ಕೂಡ ಹಿನ್ನಡೆ ಆಗ್ಬಹುದಾ? ಯಾಕಂತ ಹೇಳಿದ್ರೆ ಕಳೆದ ಮ್ಯಾಚ್ ಅಲ್ಲಿ ನೋಡಿದ್ರೆ ಬಟ್ಲರ್ ಆರ್ ಸಿ ಬಿ ಎದುರು ತುಂಬಾ ಚೆನ್ನಾಗಿ ಆಡಿದ್ರು, ಇವತ್ತ ಅವರ ಅನುಪಸ್ಥಿತಿ ಇದೆ, ಹೆಂಗ ಆಗ್ಬಹುದು ಅಂತ ಹೇಳಿ ಸರ್ ಮ್ಯಾಚ್?
ಖಂಡಿತವಾಗ್ಲು ಯಾವ್ದಾನ ಒಬ್ಬ ಒಳ್ಳೆ ಬ್ಯಾಟ್ಸ್ಮನ್ ನಮ್ಮ ತಂಡದಿಂದ ಹೊರಗಡೆ ಇದ್ದಾನೆ, ನಮಗ್ ಸಿಗ್ತಾ ಇಲ್ಲ ಅಂದ್ರೆ ಒಂದ್ ಸ್ವಲ್ಪ ಮೆಂಟಲ್ ಪ್ರೆಷರ್ ಎಲ್ಲಾರ್ಗು ಇರುತ್ತೆ. But still we have twenty five players with each team. ಅವ್ರು ಯಾವ್ದಾನ ಒಂದು ಸ್ಟ್ಯಾಂಡ್ ಬೈ ಇಟ್ಕೊಂಡಿರ್ತಾರೆ, ಒಳ್ಳೊಳ್ಳೆ ಪ್ಲೇಯರ್ಸ್ ಇದಾರೆ ಅವರಲ್ಲೂ. ಆ ಖಂಡಿತವಾಗ್ಲೂ ರಾಜಸ್ಥಾನ್ ರಾಯಲ್ಸ್ ಇಂದ ಒಂದು ಒಳ್ಳೆ ಆ ಆಟನ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ನಾವು.
ಹಾಗೇನೆ ಸರ್, ಅಹಮದಾಬಾದ್ ಪಿಚ್ ಬಗ್ಗೆ ಹೇಳ್ತಾ ಹೋಗೋದಾದ್ರೆ ಸರ್, ಟಾಸ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ? ಮೊದಲು ಟಾಸ್ ಗೆದ್ದವರು ಬ್ಯಾಟಿಂಗ್ ಮಾಡ್ಬೇಕಾ ಅಥವಾ ಬೌಲಿಂಗ್ ಮಾಡ್ಬೇಕಾ, ಹೆಂಗೆ ಸರ್?
ಸೊ it depends. ಈಗ ಇಲ್ಲಿ ವೆದರ್ ಕಂಡೀಷನ್ ಹೆಂಗಿದೆ ಅಂದ್ರೆ ಸುಮಾರು ಫಾರ್ಟಿ ಟೂ ಡಿಗ್ರೀಸ್ ಇದೆ ಸರ್. ನಾನು ಇವಾಗ ಅಹಮದಾಬಾದ್ ಅಲ್ಲಿ ಇದ್ದೀನಿ, ನಲವತ್ತೆರಡು ಡಿಗ್ರಿ ಇದೆ.
ಹ್ಮ್
ಸೊ ಯಾವಾಗ ನಿಮ್ಗೆ ಟೆಂಪರೇಚರ್ ಜಾಸ್ತಿ ಆಗುತ್ತೆ, ರಾತ್ರಿ ಹೊತ್ತು ಏನಾಗುತ್ತೆ, ಡ್ಯೂ ಜಾಸ್ತಿ ಆಗುತ್ತೆ.
ಓಕೆ
ಹ್ಮ್
ಸೊ ಯಾರೇ ಆಗ್ಲಿ ಫಸ್ಟ್ ಬ್ಯಾಟಿಂಗ್ ಅಂದ್ರೆ ಫಸ್ಟ್ ಟಾಸ್ ಗೆದ್ದಿದ ತಕ್ಷಣ they like like to ನಾವು it is forty four degrees. ನಿಜ ಹೇಳ್ಬೇಕು ಅಂದ್ರೆ ನನ್ನ ಸಿಸ್ಟಮ್ ಅಲ್ಲಿ ನನ್ನ ಮಿಸಸ್ ತೋರಿಸ್ತಾ ಇದ್ದಾಳೆ, it is forty four degrees outside ನಾವು.
Okay okay okay
so ಅವಾಗ ಏನಾಗುತ್ತೆ, ಡ್ಯೂ ಜಾಸ್ತಿ ಆಗುತ್ತೆ ನಿಮ್ಗೆ.
ಹ್ಮ್ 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 ಹ್ಮ್
ಡ್ಯೂ ಜಾಸ್ತಿ ಆದಂಗೆಲ್ಲ ಬಾಲ್ ಗ್ರಿಪ್ ಮಾಡೋದು ಕಷ್ಟ. ಸೊ ಆಟೋಮೆಟಿಕ್ ಆಗಿ any team whoever wins the toss would love to bat first.
ಹ್ಮ್ hmm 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 sir, ನೀವೇ ಹೇಳ್ತಾ ಇದ್ರಿ ಫಾರ್ಟಿ ಫೋರ್ ಡಿಗ್ರಿ ಟೆಂಪ್ರೇಚರ್ ಇದೆ ಅಂತೇಳಿ. ಇವತ್ತೇನಾದ್ರೂ ಮಳೆ ಬರೋ ಚಾನ್ಸಸ್ ಇದೆಯಾ? ಈಗಿನ ವಾತಾವರಣ ನೋಡಿದ್ರೆ ಇಲ್ಲ ಅನ್ಸುತ್ತೆ, ಬಟ್ ನೀವು ಅಲ್ಲೇ ಇದ್ದೀರಾ, ಹೆಂಗ ಅನಿಸ್ತಾ ಇದೆ ಸರ್? ಮಳೆ ಏನಾದ್ರೂ ಚಾನ್ಸಸ್ ಇದೆಯಾ?
ಖಂಡಿತವಾಗ್ಲೂ ಮಳೆ ಬರೋ ಚಾನ್ಸಸ್ ಇಲ್ಲ, ಎಲ್ಲ ಬಹಳ ಕ್ಲಿಯರ್ ಆಗಿದೆ.
ಹ್ಮ್
ಒಂದು ಒಳ್ಳೆ ಕ್ರಿಕೆಟ್ ವಾತಾವರಣ ಈ ಒಂದು ಸುತ್ತಮುತ್ತ ನಾ ಇರೋ ಹೋಟ್ಲ್ ಸಹ ಒಳ್ಳೆ ಒಂದು ವಾತಾವರಣ ಇದೆ, ತುಂಬಾ ಚೆನ್ನಾಗಿದೆ. ಎಲ್ಲಾರು ಉತ್ಸಾಹದಿಂದ ಕಾಯ್ತಾ ಇದ್ದಾರೆ ಈ ಒಂದು ಪಂದ್ಯವನ್ನ ನೋಡೋದಕ್ಕೆ.
ಹ್ಮ್ ಸರ್, ಪ್ಲೇಯಿಂಗ್ ಇಲೆವೆನ್ ಅದೇ ಇರುತ್ತಾ ಸರ್? ಏನಾದರೂ ಚೇಂಜಸ್ ಮಾಡುವಂತ ಚಾನ್ಸಸ್ ಇದೆಯಾ? ಮತ್ತೆ ಟಾಸ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಸರ್ ಇವತ್ತಿನ ಮ್ಯಾಚ್ನಲ್ಲಿ?
ಪ್ಲೇಯಿಂಗ್ ಲೆವೆನ್ ಬಗ್ಗೆ ನಾನು ಕೇಳುತ್ತೆ, ನಾನು ಏನ್ ಹೇಳಿ sir, because it is depends upon the management decision and the coach decision also.
ಹ್ಮ್
ಹಾಗಾಗಿ ನಾವೇನು ಗೊತ್ತಿಲ್ಲ.
ಹ್ಮ್
ಆ ನನಗೆ ತಿಳಿದ ಮಟ್ಟಿಗೆ ಬಹುಶಃ ಟಾಸ್ ಗೆದ್ರೆ ನಾವು ಬ್ಯಾಟಿಂಗ್ ಮಾಡ್ತೀವಿ ಸರ್.
ಬ್ಯಾಟಿಂಗ್ ಮಾಡಬೇಕು
ಹೌದು,
ಸರ್. ಹಂಗೇನೆ ತುಂಬಾ ಎಕ್ಸ್ಪೆಕ್ಟೇಷನ್ ಇದೆ ಸರ್.
ಬೌಲಿಂಗ್ ಮಾಡ್ಬೇಕು, ಬೌಲಿಂಗ್ ಮಾಡ್ಬೇಕು ಸಾರಿ.
ಎಸ್, ಟಾಸ್ ವಿನ್ ಆದ್ರೆ ಚೇಸ್ ಮಾಡಬೇಕು ಅಂತ ಹೇಳ್ತೀರಾ?
ಹೌದು ಹೌದು ಹೌದು,
ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಾರೆ ಸರ್ ಅಭಿಮಾನಿಗಳು ಕೂಡ. ಆ ಎಕ್ಸ್ಪೆಕ್ಟೇಷನ್ ಇವತ್ತು ಒಂದ್ ರೀತಿಯಲ್ಲಿ ಆರ್ ಸಿ ಬಿ ಅಭಿಮಾನಿಗಳಿಗೆ ಖುಷಿ ಕೊಡುತ್ತೆ ಸರ್ ನಮ್ಮ ಟೀಮ್?
ಖಂಡಿತವಾಗ್ಲೂ ಖುಷಿ ಕೊಡುತ್ತೆ ಸರ್. ನಾನು ಹೇಳಿದ್ನಲ್ಲ, the confidence level is entirely different. ನೀವು ಆರು ಮ್ಯಾಚ್ ಹಿಂದೆ ಅಕಸ್ಮಾತ್ ಅಕಸ್ಮಾತ್ ನೀವು ಆರು ಮ್ಯಾಚ್ ಹಿಂದೆ ಕೇಳಿದ್ರೆ ಈ ಮ್ಯಾಚ್ ಗೆಲ್ತಾರ ಅಂದ್ರೆ ನೋ ಡೌಟ್ ಸರ್ ಅಂತ ಹೇಳ್ತಾ ಇದ್ವಿ.
ಹ್ಮ್
ಸೊ ಆ ಒಂದು ಕಾನ್ಫಿಡೆನ್ಸ್, ಸಿಕ್ಸ್ ಮ್ಯಾಚಸ್ ಕಾನ್ಫಿಡೆನ್ಸ್ ಇದೆಯಲ್ಲ, that is giving us everybody the hope that we will win this match.
ಹ್ಮ್ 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 hmm Yes sir, yes sir, thank you so much. ಇಷ್ಟೊತ್ತು ನಮ್ಮ ಜೊತೆ ಜಾಯ್ನ್ ಆಗಿ ಮಾಹಿತಿಯನ್ನ ಕೊಟ್ರಿ, ವೈಶಾಖ್ ಬಗ್ಗೆ ಹೇಳಿದ್ರಿ, ಆರ್ ಸಿ ಬಿ ತಂಡದ ಬಗ್ಗೆ ಹೇಳಿದ್ರಿ, ಇವತ್ತಿನ ಮ್ಯಾಚ್ ಬಗ್ಗೆ ಹೇಳಿದ್ರಿ. Thank you so much sir.
Thank you sir, ಧನ್ಯವಾದಗಳು.
Thank you. Yes Vishwa sir ಕೂಡ ಮಾತಾಡ್ತಾ ಇದ್ರು, ತುಂಬಾ ಚೆನ್ನಾಗಿ ರಿಪೋರ್ಟ್ ಕೊಡ್ತಾ ಇದ್ರು. ಅಹಮದಾಬಾದ್ನಿಂದನೇ ಅವರು ಅಹಮದಾಬಾದಲ್ಲೇ ಇದ್ದಾರೆ, ಇವತ್ತು ಮಳೆ ಬರುವಂತ ಚಾನ್ಸಸ್ ಇಲ್ಲ ಅಂತ ಹೇಳಿದ್ರು. ತುಂಬಾ ಖುಷಿ ವಿಚಾರ. ಏನ್ ಹೇಳ್ತೀರಾ ಈ ಬಗ್ಗೆ?
ಇಲ್ಲ, ಫಾರ್ಟಿ ಫೋರ್ ಡಿಗ್ರಿ ಬಿಸಿಲಿತ್ತು ಅಂತಂದ್ರೆ ಮಳೆ ಬರೋದು ನೋ ಚಾನ್ಸ್.
ಹ್ಮ್
ಬಟ್ ಅಕಸ್ಮಾತ್ ಆಗಿ ಅದೇನೋ ಅಂತಾರಲ್ಲ, ಗ್ರಾಚಾರ ಕೆಟ್ಟಾಗ ಏನ್ ಬೇಕಾದ್ರೂ ಆಗ್ಬೋದು ಅಂತ.
ಹ್ಮ್ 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 ಹ್ಮ್
ಇರ್ಲಿ, ಮಳೆ ಬರೋ ನೈಂಟಿ ನೈನ್ ಪರ್ಸೆಂಟ್ ಮಳೆ ಬರುವಂತಹ ಸಾಧ್ಯತೆ ಇಲ್ಲ.
ಹ್ಮ್
ಆದ್ರೆ ಇವತ್ತಿನ ಮ್ಯಾಚಲ್ಲಿ ಟೂ ಹಂಡ್ರೆಡ್ ಪರ್ಸೆಂಟ್ ನನಗೆ ಕಾನ್ಫಿಡೆಂಟ್ ಇದೆ. ಓವರ್ ಕಾನ್ಫಿಡೆಂಟ್ ಅಲ್ಲ, ಕಾನ್ಫಿಡೆಂಟ್ ಆಗಿದೆ ಇದೀವಿ.
ಹ್ಮ್
ಆರ್ ಸಿ ಬಿ ಫ್ಯಾನ್ಸ್ ಎಲ್ಲರೂ ಕೂಡ ಕಾನ್ಫಿಡೆಂಟ್. ಟೀಮ್ ಕೂಡ ಅದನ್ನೇ ಹೇಳ್ತಾ ಇದ್ರು ವೈಶಾಖ್ ಅವ್ರ ತಂದೆ ವಿಜಯ್ ಕುಮಾರ್ ಅವರು.
ಹ್ಮ್
ಆರ್ ಸಿ ಬಿ ತಂಡದ ಎಲ್ಲ ಆಟಗಾರರು ಕೂಡ ಕಾನ್ಫಿಡೆಂಟ್ ಆಗಿದ್ದಾರೆ. ಡ್ರೆಸ್ಸಿಂಗ್ ರೂಮ್ ವಾತಾವರಣ ಕೂಡ ಸೂಪರ್ ಆಗಿರುತ್ತೆ.
ಹ್ಮ್
ಯಾವುದೇ ಒಂದು ತಂಡ ಉತ್ತಮ ಪರಿಸ್ಥಿತಿಯಲ್ಲಿ ಉತ್ತಮವಾಗಿ ಆಡಬೇಕು ಅಂದ್ರೆ ಅವರಿರುವಂತಹ ಡ್ರೆಸ್ಸಿಂಗ್ ರೂಮ್ನ ಪರಿಸ್ಥಿತಿ ತುಂಬಾ ಚೆನ್ನಾಗಿರಬೇಕು, ತುಂಬಾ ಅನ್ಯೋನ್ಯತೆ ಇರಬೇಕು.
ಹ್ಮ್ ಹ್ಮ್
ಅಂಡರ್ಸ್ಟ್ಯಾಂಡಿಂಗ್ ಬೆಳೆಸ್ಕೊಂಡಂತಹ ಹೋದಂತಹ ಸಂದರ್ಭದಲ್ಲಿ ಈ ರೀತಿಯಾದಂತಹ ಪ್ರದರ್ಶನ ಬರೋದಕ್ಕೆ ಕಾರಣ ಆಗುತ್ತೆ.
ಹ್ಮ್ ಹ್ಮ್
ಇವತ್ತಂತೂ ನನಗನ್ಸಿದ ಮಟ್ಟಿಗೆ ಆರ್ ಸಿ ಬಿ ಗೆಲ್ಲುವಂತಹ ಫೇವ್ರೇಟು.
ಹ್ಮ್
ಇನ್ನು ಪಿಚ್ ಬಗ್ಗೆ ಅವ್ರು ಹೇಳ್ತಾ ಇದ್ರು, ಸಂಜೆ ಆದ ತಕ್ಷಣ ಡ್ಯೂ ಫ್ಯಾಕ್ಟರ್ ಆಗುತ್ತೆ, ಟಾಸ್ ಗೆದ್ದ ತಕ್ಷಣ, ನಾನು ಬೆಳಗ್ಗೆನೂ ಹೇಳ್ತಾ ಇದ್ದೆ, ಟಾಸ್ ಗೆದ್ದ ತಕ್ಷಣ ಬೌಲಿಂಗನ್ನು ಆಯ್ಕೆ ಮಾಡ್ಕೊಳ್ಳದೆ ಹಿಂದೆ ಮುಂದೆ ನೋಡ್ದೇನೆ ಆಯ್ಕೆ ಮಾಡ್ಕೊಳ್ತಾರೆ.
ಎಸ್ ಹ್ಮ್
ಅದೇ ನಿನ್ನೆ S R H captain Cummins ತಪ್ಪು ಮಾಡಿದ್ದೆ ಅದು. ಟಾಸ್ ಗೆದ್ದ ತಕ್ಷಣವೇ ಬ್ಯಾಟಿಂಗ್ ಅನ್ನು ಆಯ್ಕೆ ಮಾಡ್ಕೊಳ್ತಾರೆ, ಅದೇ ಅವ್ರಿಗೆ ದೊಡ್ಡ ಹೊಡೆತ ಕೊಟ್ಟಿದ್ದು.
ಹೌದು.
ಸೆಕೆಂಡ್ ಇನ್ನಿಂಗ್ಸ್ ನೋಡಿದ್ವಿ, ಎಷ್ಟು ಈಸಿಯಾಗಿ ಬಾಲ್ ಬ್ಯಾಟಿಗೆ ಬರ್ತಾ ಇತ್ತು ಅಂತಂದ್ರೆ ತುಂಬಾ ಈಸಿಯಾಗಿ ವೆಂಕಟೇಶ್ ಅಯ್ಯರ್ ಆಗಿರ್ಬೋದು, ಶ್ರೇಯಸ್ ಅಯ್ಯರ್ ಆಗಿರ್ಬೋದು, ಅದ್ಭುತವಾಗಿ ಆಡಿದ್ರು.
ಹ್ಮ್
ಸೊ ಹಾಗಾಗಿ ಟಾಸ್ ಗೆದ್ದ ತಕ್ಷಣ ಆ ಬೌಲಿಂಗ್ ಆಯ್ಕೆ ಮಾಡ್ಕೊಂಡು ಸೂಕ್ತ ಅನ್ಸುತ್ತೆ.
ಎಸ್ ಎಸ್ ವಿಶ್ವ. ಹ್ಮ್ ಹ್ಮ್ ಸಂಜಯ್, ಇನ್ನೊಂದು ಕಡೆಯಲ್ಲಿ ವಿಶ್ವ ಹೇಳ್ತಾ ಇದ್ರು ಡ್ರೆಸ್ಸಿಂಗ್ ರೂಮ್ ಅಲ್ಲಿ ಇರುವಂತ ವಾತಾವರಣ ಕೂಡ ವೆರಿ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳಿ. ಆರ್ ಸಿ ಬಿ ಪಾಳ್ಯದಲ್ಲಿ ತುಂಬಾ ಖುಷಿ ಕಾಣ್ತಾ ಇದೆ. Rajasthan Royals versus Royal Challengers Bengaluru, ನಿಮ್ಮ ಅನಿಸಿಕೆ, ಅಭಿಪ್ರಾಯ?
ಇಲ್ಲಿ ಆ, ಎರಡು ರಾಯಲ್ಸೇ ಆಡ್ತಿರೋದ್ರಿಂದ ರಾಯಲ್ಸ್ ಬ್ಯಾಟಲ್ ಇದು.
ರಾಯಲ್ಸ್ ಬ್ಯಾಟಲ್ಸ್. ಹ್ಮ್
ಸೊ ಆಲ್ರೆಡಿ ಎರಡು ಮ್ಯಾಚ್ ಆಡಿರೋ ಆ- ಆಡಿದ್ದಾರೆ.
ಹ್ಮ್
ಇವ್ರು ಇಬ್ರಿಗೂ ಯಾವ ಯಾರು ಆಡ್ತಾರೆ, ಯಾರು ಆಡೋದಿಲ್ಲ ಅಂತ ಅಂದ್ಬಿಟ್ಟು ಒಂದು ಒಂದು ಐಡಿಯಾ ಇರುತ್ತೆ.
ಹ್ಮ್ ಹ್ಮ್
ಆನ್ ಗ್ರೌಂಡಲ್ಲಿ ನೀವು ನೋಡೋದಾದ್ರೆ ಚಾಹಲ್ಗೆ ಲಾಸ್ಟ್ ಟೈಮ್ ನಮ್ಮ ಚಾರ್ಜ್ ತಗೊಂಡ್ರು ಬ್ಯಾಟರ್ಸು. ನಾವು ಸ್ಪಿನ್ನರ್ಸ್ಗೆ ತುಂಬ ಎಡುತ್ತಿದ್ವಿ ಇಷ್ಟು ದಿನ, ಬಟ್ ಈಗ ಕಮ್ಬ್ಯಾಕ್ ಮಾಡಿರೋದು ನಮ್ಮ ಬ್ಯಾಟರ್ಸು.
ಹೌದು. ಹ್ಮ್ ಹ್ಮ್
ಅವ್ರ ಅವ್ರ ಸ್ಟ್ರೆಂತೇ ಬಂದ್ಬಿಟ್ಟು ಸ್ಪಿನ್ನರ್ಸು. ಸೊ ಅವ್ರ ವಿರುದ್ಧ ದಾಳಿ ಮಾಡಿದ್ರೆ ನಾವು ಡೆಫಿನೆಟ್ ಆಗಿ ಒಂದು ಅವರು ಬೌಲರ್ಸನ್ನೆಲ್ಲ ಕೊಲ್ಯಾಪ್ಸ್ ಮಾಡ್ಬೋದು ಈಸಿಯಾಗಿ ಅಂತ ನನಗೆ ಒಂದು ನಂಬಿಕೆ ಇದೆ.
ಹ್ಮ್ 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 ನಂಬಿಕೆ ಇದೆ. ಪಾಟೀಲ್, ಇನ್ನೊಂದು ಕಡೆಯಲ್ಲಿ ಇವತ್ತು ಎರಡು ಮುಖಾಮುಖಿ ಗೆಲ್ಲಬೇಕಾದಂಥ ಪಂದ್ಯ, ನಿಮ್ಮ ಅಭಿಪ್ರಾಯ?
ಆ, ಖಂಡಿತ ಒಂದು ನಮಗೆ ಒಂದು ಆತ್ಮವಿಶ್ವಾಸ ಏನಿದೆ ಅಂದರೆ, ಖಂಡಿತವಾಗ್ಲೂ ನಾವು ಆರು ಮ್ಯಾಚನ್ನ ಗೆದ್ದು ಆ ಎಲಿಮಿನೇಟರ್ ಏನು ಪಂದ್ಯ ಅನುಭವಿಸಿದೀವಲ್ಲ, ಈ ಒಂದು ತಿಂಗಳಿಂದ ಅನುಭವಿಸಿದ್ವಿ, ಆ ಅನುಭವ ಅಂತೂ ಇದೆ.
ಹ್ಮ್ ಹ್ಮ್ ಹ್ಮ್
ರಾಜಸ್ಥಾನ ನಾಲ್ಕರಲ್ಲಿ ನಾಲ್ಕು ಸೋತಿದೆ. ಅದರಲ್ಲೂ ಕೂಡ ಕಳೆದ ಬಾರಿ ಆರ್ ಸಿ ಬಿ ವಿರುದ್ಧ ಗೆಲ್ಲೋದಕ್ಕೆ ಪ್ರಮುಖ ಪಾತ್ರ ವಹಿಸಿದಂಥ ಬಟ್ಲರ್ ಇಲ್ಲ, ಅದು ಒಂದು ಮೈನಸ್ ಅವ್ರ ಹತ್ರ ಇರೋದು.
ಹ್ಮ್ ಹೌದು. ಹ್ಮ್
ಅದನ್ನು ನಾವು ಕ್ಯಾಚ್ ಮಾಡಿಕೊಂಡು ಓಪನಿಂಗ್ ಸ್ಲಾಟ್ನಲ್ಲಿ ಜಾಸ್ತಿ ರನ್ ಬರದೇ ಇರೋ ಥರ ಮಾಡಿ, ಮಧ್ಯಮ ಕ್ರಮಾಂಕ ತುಂಬ ವೀಕ್ ಇದೆ. ಪರಾಗ್ ಅವ್ರನ್ನ ಒಬ್ಬರನ್ನ ವಿಕೆಟ್ ತೆಗೆದ್ರೆ ಯಾವೊಬ್ಬ ಆಟಗಾರರು ಕೂಡ ಸ್ಟ್ಯಾಂಡ್ ಆಗಿ ದೊಡ್ಡ ಇನ್ನಿಂಗ್ಸ್ನ ಕಟ್ಟೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಹ್ಮ್
ನಮಗೆ ಅದನ್ನು ಪ್ಲಸ್ ಮಾಡ್ಕೋಬೇಕು.
ಹ್ಮ್
ಬಟ್ ಒಂದು ನಾವು ಬ್ಯಾಟಿಂಗ್ ಆಡುವಾಗ ಆ ಒಂದು ಬ್ಯಾಟ್ ಬೌಲಿಂಗ್ ಪಡೆಯನ್ನು ಸಮರ್ಥವಾಗಿ ಎದುರಿಸಲೇಬೇಕು.
ಹ್ಮ್
ಅಷ್ಟು ವೀಕ್ ಇಲ್ಲ ರಾಜಸ್ಥಾನದಲ್ಲಿ.
ಹ್ಮ್
ಚಹಲ್ನಂಥ ಬೌಲರು, ಅಶ್ವಿನ್ ಅಂತ ಬೌಲರು, ಬೋಲ್ಟ್ನಂಥವ್ರು, ಇಂತಹ ಅನುಭವಿ ಆಟಗಾರರು ಇರೋದ್ರಿಂದ ಖಂಡಿತವಾಗ್ಲೂ ಒಂದು ಸ್ವಲ್ಪ ಬ್ಯಾಟಿಂಗ್ನ ನೋಡ್ಕೊಂಡು ಆಡಲೇಬೇಕಾಗತ್ತೆ.
ಹ್ಮ್
ಓಪನಿಂಗ್ ಸ್ಲಾಟ್ನಲ್ಲಿ ಕೊಹ್ಲಿ ಮತ್ತು ಡುಪ್ಲೆಸಿ ಒಂದು ಬಿಗ್ ಇನ್ನಿಂಗ್ಸ್ನ ಕಟ್ಟಿಕೊಟ್ರೆ ನಾವು ಖಂಡಿತವಾಗ್ಲೂ ಟೂ ಹಂಡ್ರೆಡ್ ರೀಚ್ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ.
ಹ್ಮ್
ಬಟ್ ಓಪನಿಂಗ್ ಸ್ಲಾಟ್ನಲ್ಲೇ ರನ್ ಬರಲಿಲ್ಲ ಅಂತಂದರೆ ಮಧ್ಯಮ ಕ್ರಮಾಂಕ ವೀಕ್ ಆಗುತ್ತೆ.
ಹ್ಮ್ ಹ್ಮ್
ರಜತ್ ಪಾಟಿದಾರ್ ಮತ್ತೆ ದೊಡ್ಡ ಇನ್ನಿಂಗ್ಸ್ ಆಡಬೇಕು. ನೀವು ಐವತ್ತು ರನ್ಗೆ ಮತ್ತೆ ವಿಕೆಟ್ನ ಒಪ್ಸೋದಕ್ಕೆ ಹೋಗ್ಬಿಡಿ.
ಹ್ಮ್
ಚೆನ್ನಾಗಿ ಆಡ್ತಾ ಇದ್ದಾರೆ, ಇಲ್ಲ ಅನ್ನಲ್ಲ. ಐವತ್ತು ರನ್ ಆದ ತಕ್ಷಣ ನನ್ನ ಬ್ಯಾಟಿಂಗ್ ಮುಗೀತಪ್ಪ ಅಂತ ಹೋಗ್ತಾನೆ ಇದ್ದಾರೆ ಅನ್ನೋ ಥರ ಇದೆ. ಬಟ್ ಅವರಿಂದನೇ ದೊಡ್ಡ ಇನ್ನಿಂಗ್ಸ್ ಬಂತಂದರೆ ಖಂಡಿತವಾಗ್ಲೂ ಆರ್ ಸಿ ಬಿ ದೊಡ್ಡ ಒಂದು ವಿನ್ನನ್ನು ಸಾಧಿಸಿ ಮುಂದೆ ಚೆನ್ನೈನಲ್ಲಿ ಕಪ್ ಗೆಲ್ಲುತ್ತೆ ಅಂತ ನಾನು ಅನ್ಕೋತೀನಿ.
ಹ್ಮ್ ಪಾಟೀಲ್, ಇನ್ನೊಂದು ವಿಚಾರ ಅಂತ ಹೇಳಿದ್ರೆ ಆರ್ ಸಿ ಬಿಗೆ R C B Rajasthan Royals ಇದ್ರು ಆಡಿದಂಥ ಸಂದರ್ಭದಲ್ಲಿ ಆರ್ ಸಿ ಬಿಗೆ ಡ್ಯಾಮೇಜ್ ಮಾಡಿದ ಬ್ಯಾಟಿಂಗ್ ವಿಭಾಗದಲ್ಲಿ ಬಟ್ಲರ್ ಮತ್ತೆ ಸಂಜು ಸ್ಯಾಮ್ಸನ್.
ಹೌದು.
ಆದ್ರೆ ಬಟ್ಲರ್ ಈಗಿಲ್ಲ. ಬಟ್ಲರ್ ರೋಲ್ನ ಬೇರೆ ಯಾರು ಪ್ಲೇ ಮಾಡ್ತಾರೆ ಇವತ್ತು? ಹಾಗೇನೆ ಆರ್ ಸಿ ಬಿ ಅವ್ರನ್ನ ಇನ್ನು ರಾಜಸ್ಥಾನ್ ರಾಯಲ್ಸ್ ಅನ್ನ ಕಟ್ಟಿ ಹಾಕೋಕೆ ಆರ್ ಸಿ ಬಿ ಅವರು ಯಾವ ರೀತಿಯಾದಂಥ ಪ್ಲಾನ್ಗಳನ್ನ ಮಾಡಬೇಕು?
ಅಲ್ಲ, ಕಳೆದ ಬಾರಿ ಕೊಡ್ಮೇರೆ ಅವ್ರನ್ನ ಆಡಿಸಿದ್ರು ಅವರು, ಬಟ್ ಅವರು ಟೆಸ್ಟ್ ಆಟ ಆಡಿದ್ರಲ್ಲಿ ಅದನ್ನೇ ಇವತ್ತು ಮುಂದುವರಿಸಲಿ ಅಂತ ನಾನು ಅನ್ಕೋತೀನಿ.
ಹೌದು. ಹ್ಮ್ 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 ಹ್ಮ್
ಅದರಲ್ಲೂ ಪಿಚ್ಚು ಕೂಡ ಹಾಗೆ ಇದೆ, ಒಂದು ಸ್ವಲ್ಪ ಕ್ರ್ಯಾಕ್ ಇದೆ, ಸ್ಲೋ ಪಿಚ್ ಇರೋದ್ರಿಂದ ನಮ್ಮ ದಯಾಳ ಸೂಪರ್ ಆಗಿ ಸ್ವಿಂಗ್ ಮಾಡ್ತಾರೆ ಇವತ್ತು ಬಾಲ್ನ.
ಹ್ಮ್
ಅವ್ರನ್ನ ವಿಕೆಟ್ ತೆಗೆಯೋದಕ್ಕಿಂತ ಸ್ಲೋ ಆಡಲಿ. ಮತ್ತೆ ಒಂದು ಏನು ಗೊತ್ತಾ ಹಣೆ ಬರ, ಎಲ್ಲೂ ಫಾರ್ಮ್ನಲ್ಲಿ ಇಲ್ಲದೆ ಇರೋರು, ಎಲ್ಲ ಕಡೆ ಸ್ಲೋ ಆಗಿ ಆಡೋರು ನಮ್ಮ ಆರ್ ಸಿ ಬಿ ಮೇಲೆ ಫಾರ್ಮ್ ಬರ್ತಾರೆ.
ಹ್ಮ್
ಅದು ಇವತ್ತು ಮಾತ್ರ ಆಗೋದು ಬೇಡ.
ಹೌದು ಹೌದು
ಕೊಡ್ಮೇಲೆ
Example Buttler.
Buttler.
Buttler ಬಂದರು, ಮತ್ತೆ ತುಂಬ ಜನ ಆಟಗಾರರು ಫಾರ್ಮ್ ಬಂದಿದ್ದೆ ನಮ್ಮ ಮೇಲೆ.
ಹ್ಮ್
ಅಲ್ಲ, ಈ ಬಟ್ಲರ್ ಇಲ್ಲ ಅಂತ ಅಂದ್ಬಿಟ್ಟು ಇವರು ನಮ್ಮ ಅಂದ್ರೆ ಜಾಸ್ತಿ ಖುಷಿ ಪಡೋಂಥದ್ದೇನು ಇಲ್ಲ ಅಲ್ಲಿ.
ಇವತ್ತು ಕೊಡ್ಮೇಲೆ ಆಗ
The ಗ್ರೇಟ್ ಫಿನಿಶರ್
ಹಾಂ
ಇಲ್ಲ ಸಂಜಯ್, ಏನ್ ಗೊತ್ತಾ, ಇವತ್ತು ಇವತ್ತೊಂದು ಕ್ಲಿಯರ್ ಕಟ್ ಆಗಿ ಹೇಳ್ಬಿಡ್ತೀನಿ ನಿಮಗೆ, ನಮ್ಮವರು ಓವರ್ ಕಾನ್ಫಿಡೆಂಟ್ ಆಗಿಲ್ಲ, ಕಾನ್ಫಿಡೆಂಟ್ ಆಗಿದ್ದೀವಿ.
ಹಾಂ ಇಲ್ಲ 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 ಹ್ಞೂ
ಆ ಪಕ್ಕ ಈ ಸರಿ ಏನ್ ಏನ್ ಲಾಸ್ಟ್ ಫಸ್ಟ್ ಮ್ಯಾಚ್ ಅಲ್ಲಿ ಆಯ್ತಲ್ಲ, ಬಟ್ಲರ್ ಏನು ಸೆಂಚುರಿ ಹೊಡೆದ್ರಲ್ಲ, ಆ ರೀತಿ ಯಾರಿಗೂ ಕೂಡ ಸೆಂಚುರಿ ಹೊಡೆಯೋದಕ್ಕೆ ಬಿಡುವಂತಹ ಬಾಲಿಂಗ್ ಲೈನಪ್ ಏನಿಲ್ಲ.
ಹಾಂ ಅಷ್ಟು ಬಿಡೋ ಬಾಲಿಂಗ್ ಇಲ್ಲ.
ಈಗ ಬಹಳ ಸುಧಾರಣೆ ಆಗಿದೆ, ನಾವು ತುಂಬಾ ಕಾನ್ಫಿಡೆಂಟ್ ಆಗಿದ್ದೀವಿ.
ಹೌದು ಹೌದು ಹೌದು
ಇವತ್ತಿನ ಮ್ಯಾಚನ್ನ ಗೆದ್ದೇ ಗೆಲ್ತೀವಿ.
ಇವತ್ತು ಗೆಲ್ತೀವಿ.
S S S
ಈಗಾಗಲೇ ಏನು ಚ
ಅಲ್ಲ, ಅಲ್ಲಿ ಒಬ್ಬ the great finisher ಇದಾರಲ್ಲ ಆವೇಶ್ ಖಾನ್, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಯಾರು ಅವರು ನಮ್ಮ ಕಡೆ ಆಡ್ತಾರೆ ಇವತ್ತು,
S S Sanjay S
ಅವ್ರು ನಮ್ಮ ಪ್ಲೇಯರ್ ಅವರು ಇಂಡೈರೆಕ್ಟ್ಲಿ.
ನಮ್ಮ ಕಡೆ ಆಡ್ತಾರೆ ಇವತ್ತು.
S ಹ್ಮ್ ಹ್ಮ್ ಚರ್ಚೆಯಲ್ಲಿ ಭಾಗವಹಿಸಿದಂತ ಮೂರು ಜನಕ್ಕೂ ಕೂಡ ಧನ್ಯವಾದಗಳು, ಸಾಕಷ್ಟು ಮಾಹಿತಿಯನ್ನು ಕೊಟ್ರಿ.
Thank you thank you thank you Sampath.
ಹಾಗೇನೆ ವೈಶಕ್ ವಿಜಯ್ ಕುಮಾರ್ ಅವರ ತಂದೆ ವಿಜಯ್ ಕುಮಾರ್ ಅವರು ಕೂಡ ಜಾಯ್ನ್ ಆಗಿ ಸಾಕಷ್ಟು ಮಾಹಿತಿಯನ್ನ ಕೊಟ್ಟರು, ಅವರಿಗೂ ಕೂಡ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ರಾಯಲ್ಸ್ ಬ್ಯಾಟಲ್ ನಡೀತಾ ಇದೆ. ಆರ್ ಸಿ ಬಿಯೇ ಗೆದ್ದು ಬರಲಿ ಅಂತ ಕೋಟಿ ಕೋಟಿ ಅಭಿಮಾನಿಗಳು ಪೂಜೆ ಪುನಸ್ಕಾರ ಎಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಕಾದ್ ನೋಡ್ಬೇಕಾಗತ್ತೆ ಯಾರು ಗೆಲ್ತಾರೆ. ಗೆದ್ದವರು ಗೆದ್ದವರಿಗೊಂದು ಚಾನ್ಸಸ್ ಇದೆ, ಆದ್ರೆ ಸುಮ್ಮನೆ ಮ್ಯಾಚ್ನ ನಾವು ಆರ್ ಸಿ ಬಿ ಅವ್ರು ಬಿಟ್ಕೊಡಲ್ಲ ಅಂತ ಹೇಳ್ತಾ ಈ ವಿಶೇಷ ಕಾರ್ಯಕ್ರಮವನ್ನು ಮುಗಿಸ್ತಾ ಇದೀವಿ. ನೋಡ್ತಾ ಇರಿ zee Kannada News, ಸತ್ಯವೇ ಸುದ್ದಿಯ ಜೀವಾಳ.